ಸ್ನೇಹಿತರೆ ನಮಸ್ತೆ, welcome to Chaithanya Career Academy. ಸ್ನೇಹಿತರೆ, ಮುಂಬರುವ ಕೆಸೆಟ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕೆಸೆಟ್ ಪರೀಕ್ಷೆಯ ಸಾಮಾನ್ಯ ಪತ್ರಿಕೆ ಜನರಲ್ ಪೇಪರ್ನಲ್ಲಿ ಬರುವಂತಹ ಒಂದು unit people development and environment, ಜನ ಅಭಿವೃದ್ಧಿ ಮತ್ತು ಪರಿಸರ. ಆ, ಈ ಒಂದು ಯೂನಿಟ್ ಅಲ್ಲಿ ಬರುವಂತಹ ಒಂದು ಟಾಪಿಕ್ ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು, Environment Protection Act nineteen eighty six. So ಇದು ಸಣ್ಣ ಟಾಪಿಕ್ ಆದರೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ ಆಗಿದೆ. ಹಾಗಾಗಿ ಈ ಒಂದು ಟಾಪಿಕ್ ನ ಬಗ್ಗೆ ಸಂಪೂರ್ಣವಾದಂತಹ ಸಮಗ್ರವಾದಂತಹ ಎಲ್ಲ ವಿಚಾರಗಳನ್ನ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡಲಾಗ್ತದೆ. ಸೊ ನಾನಿಲ್ಲಿ ಪ್ರೆಸೆಂಟ್ ಮಾಡುವಂತಹ ಎಲ್ಲ ಸ್ಲೈಡ್ಗಳನ್ನ ಆಸ್ it is ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೂಡ ಕೊಟ್ಟಿರ್ತೇನೆ. ನೀವು ಟೆಲಿಗ್ರಾಮ್ ಚಾನಲ್ ನ ಜಾಯಿನ್ ಆಗಿ ಎಲ್ಲ ಸ್ಟಡಿ ಮೆಟೀರಿಯಲ್ಗಳನ್ನ ನೀವು ಫ್ರೀ ಆಫ್ ಕಾಸ್ಟ್ ಪಡಿಬಹುದು. ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಸೊ ನಾನಿಲ್ಲಿ ಪ್ರೆಸೆಂಟ್ ಮಾಡುವಂತಹ ಸ್ಲೈಡ್ ಅನ್ನ ಕನ್ನಡ ಅಂಡ್ ಇಂಗ್ಲಿಷ್ ಎರಡು ವರ್ಷನಲ್ಲಿ ಕೂಡ ನಾನು ಮಾಡಿದ್ದೇನೆ. ಹಾಗೇನೆ ಎಕ್ಸ್ಪ್ಲೇನ್ ಮಾಡುವಂತ ಸಂದರ್ಭದಲ್ಲಿ ಕೂಡ ಸಾಧ್ಯವಾದಷ್ಟು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿ ಕೂಡ ನಿಮಗೆ ಅರ್ಥ ಆಗುವಂತ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಸೊ ನೀವು ಈಗಾಗಲೇ ಕೆಸೆಟ್ ಪರೀಕ್ಷೆಯ ಸಾಮಾನ್ಯ ಪತ್ರಿಕೆಯ ಸಿಲೆಬಸ್ ಅನ್ನ ನೋಡಿರ್ತೀರಿ. ಸೊ ಒಟ್ಟು ಹತ್ತು ಯೂನಿಟ್ಗಳಿದೆ. ಅದರಲ್ಲಿ ಒಂದು unit people development and environment, ಜನ ಅಭಿವೃದ್ಧಿ ಮತ್ತು ಪರಿಸರ. ಸೊ ಇದರಲ್ಲಿ ನಾನು ಆಲ್ಮೋಸ್ಟ್ ಎರಡರಿಂದ ಮೂರು ಕ್ಲಾಸ್ಗಳನ್ನ ಮಾಡಿರ್ಬೇಕು ಅನಿಸ್ತದೆ. ಸೊ ಇದರಲ್ಲಿ ಒಂದು ಟಾಪಿಕ್ ಅನ್ನ ನೋಡಿ, ಇಲ್ಲಿ ಸಿಲೆಬಸ್ ಅಲ್ಲಿ ಕೊಟ್ಟಿದ್ದಾರೆ Environmental Protection Act nineteen eighty six, ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತ ಆರು. ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ ಆಗಿರುವಂತದ್ದು. ಸೊ ಇದರಿಂದ ನಿಮಗೆ ಕೆಸೆಟ್ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇದೆ. ಸೊ ನೋಡಿ, ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು ಜಾರಿಗೊಳ್ಳುವ ಮೊದಲು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಜಲ ಅಧಿನಿಯಮವನ್ನ ಜಾರಿಗೊಳಿಸಲಾಗಿತ್ತು. ಜಲ ಮಾಲಿನ್ಯವನ್ನ ತಡೆಗಟ್ಟುವಂತ ದೃಷ್ಟಿಯಿಂದ, ಜಲ ಆಕಾರಗಳು ಮಲಿನಗೊಳ್ಳುವುದನ್ನ ತಪ್ಪಿಸುವ ದೃಷ್ಟಿಯಿಂದ ಜಲ ಅಧಿನಿಯಮ ಅಥವಾ ವಾಟರ್ ಆಕ್ಟ್ ಅನ್ನ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಜಾರಿಗೊಳಿಸಲಾಗಿತ್ತು. ಹಾಗೆಯೇ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ವಾಯು ಅಧಿನಿಯಮ ಅಥವಾ ಏರ್ ಆಕ್ಟ್ ಅನ್ನ ಜಾರಿಗೊಳಿಸಲಾಗಿತ್ತು. ಸೊ ಇದಿದ್ರು ಕೂಡ ನಾವು ಒಟ್ಟಾರೆಯಾಗಿ ಪರಿಸರವನ್ನ ರಕ್ಷಿಸುವಂತ ಒಂದು ಕಾಯ್ದೆ, ಬಲವಾದಂತಹ ಕಾಯ್ದೆ ಭಾರತದಲ್ಲಿ ರೂಪುಗೊಳ್ಬೇಕು ಅನ್ನುವಂಥ ಕೂಗು ಪರಿಸರವಾದಿಗಳಲ್ಲಿ ಇತ್ತು. ಸೊ ಇದು ತಕ್ಷಣಕ್ಕೆ ಜಾರಿಗೊಳ್ಳಲಿಕ್ಕೆ ಒಂದು ಪ್ರಮುಖವಾಗಿರುವಂತಹ ದುರ್ಘಟನೆ ಸಂಭವಿಸ್ತದೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಭೋಪಾಲ್ ಅನಿಲ ದುರಂತ. ಸೊ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಈ ಭೋಪಾಲ್ ಅನಿಲ ದುರಂತದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಸೊ ಭೋಪಾಲ್ ಮಧ್ಯಪ್ರದೇಶದ ರಾಜಧಾನಿ. ಸೊ ಈ ಭೋಪಾಲ್ ಅನಿಲ ದುರಂತ ಡಿಸೆಂಬರ್ ಮೂರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಅವತ್ತು ರಾತ್ರಿ ನಡೆದಂತಹ ಒಂದು ಭೀಕರವಾಗಿರುವಂತಹ ಭೀಭತ್ಸವಾಗಿರುವಂತಹ ಕೈಗಾರಿಕಾ ದುರಂತವಾಗಿರುವಂತದ್ದು. ಸೊ ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಯೂನಿಯನ್ ಕಾರ್ಬೈಡ್ ಕಾರ್ಪೊರೇಷನ್ ಅನ್ನುವಂಥ ಕೀಟನಾಶಕ ತಯಾರಿಸುವಂತಹ ಕಾರ್ಖಾನೆಯಿಂದ ಮೀಥೈಲ್ ಐಸೋಸೈನೇಟ್ ಎಂಐಸಿ ಎಂಬ ವಿಷಕಾರಿ ರಾಸಾಯನಿಕ ಅನಿಲ ಸೋರಿಕೆಯಾದ ಪರಿಣಾಮ ಸಾವಿರಾರು ಜನರು ಸಾವನ್ನಪ್ಪಿದ್ರು. ಇಮಿಡಿಯೇಟ್ ಆಗಿ ಮೂರು ಸಾವಿರಕ್ಕೂ ಹೆಚ್ಚು ಜನರ ಆನ್ ಸ್ಪಾಟ್ ಪ್ರಾಣವನ್ನ ಕಳ್ಕೊಂಡ್ರು, ಹಾಗೆಯೇ ಲಕ್ಷಾಂತರ ಜನ ಇದರಿಂದ ಬಾಧಿತರಾದ್ರು. ಸೊ ಈ ದುರಂತ ಏನಿದೆ ಇದು ಭೂಮಿ ಮತ್ತು ನೀರನ್ನ ಕಲುಷಿತಗೊಳಿಸಿತು ಹಾಗೂ ಕೆಲವು ತಲೆಮಾರುಗಳವರೆಗೂ ಕೂಡ ಇದರ ಲಾಂಗ್ ಟರ್ಮ್ ಎಫೆಕ್ಟ್ ತುಂಬಾನೇ ಆರೋಗ್ಯ ಸಮಸ್ಯೆಗಳನ್ನ ಉಂಟು ಮಾಡಿತು. ಹಾಗೂ ಈಗಲೂ ಸೊ ಈ ದುರಂತದಲ್ಲಿ ಬದುಕುಳಿದವರ ಮತ್ತು ಅವರ ಮುಂದಿನ ಪೀಳಿಗೆಯ ಆರೋಗ್ಯದ ಮೇಲೆ ಸತತವಾದಂತಹ ಪರಿಣಾಮ ಈಗಲೂ ಕೂಡ ಬೀರ್ತಾ ಇದೆ. ಸೊ ಈ ಒಂದು ದುರಂತ ನಮ್ಮ ಭಾರತದಲ್ಲಿ ನಡೆದಂತಹ ಅತ್ಯಂತ ಭೀಕರವಾಗಿರುವಂತಹ ಕೈಗಾರಿಕಾ ದುರಂತ ಅಂತೇಳಿ ಅನಿಸಿಕೊಂಡಿದೆ. ಸೊ ಇದರ ಪರಿಣಾಮವಾಗಿ ತಕ್ಷಣದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಭಾರತ ಸರ್ಕಾರ ಪರಿಸರ ಸಂರಕ್ಷಣಾ ಅಧಿನಿಯಮ ಕಾಯ್ದೆ ಅಥವಾ ಪರಿಸರ ಸಂರಕ್ಷಣಾ ಅಧಿನಿಯಮ ಅಂತೇಳಿ ಜಾರಿಗೆ ತರ್ತದೆ. ಸೊ ಈ ಭೋಪಾಲ್ ಅನಿಲ ದುರಂತ ಈ ಪರಿಸರ ಸಂರಕ್ಷಣಾ ಕಾಯ್ದೆ ಜಾರಿಗೊಳ್ಳಿಕ್ಕೆ ತಕ್ಷಣದಲ್ಲಿ ಕಾರಣವಾದಂತ ಒಂದು ದುರ್ಘಟನೆ ಅಂತ ಹೇಳಬಹುದು. ಆ ಹಾಗೇನೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಜಗತ್ತಿನ ಪ್ರತಿಯೊಂದು ರಾಷ್ಟ್ರ ಕೂಡ ಪರಿಸರ ಸಂರಕ್ಷಣೆಗಾಗಿ ತಮ್ಮ ತಮ್ಮ ದೇಶದಲ್ಲಿ ನಿರ್ದಿಷ್ಟವಾದಂತಹ ಶಾಸನಗಳನ್ನ ರೂಪಿಸಬೇಕು ಅನ್ನೋದರ ಬಗ್ಗೆ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಸ್ಟಾಕ್ ಹೋಮ್ ನಲ್ಲಿ ಒಂದು ವಿಶ್ವಸಂಸ್ಥೆಯ ಸಮ್ಮೇಳನವೇ ನಡೆದಿತ್ತು. ಸೊ ಇದರಲ್ಲಿ ಕೂಡ ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಾಗೆ ಆಯಾಯ ದೇಶಗಳು ತಮ್ಮ ದೇಶದಲ್ಲಿ ಆ ಒಂದು ಸೂಕ್ತವಾದಂತಹ ಶಾಸನಗಳನ್ನ ಮಾಡಬೇಕು ಅನ್ನೋದರ ಬಗ್ಗೆ ಚರ್ಚಿಸಲಾಗಿತ್ತು. ಸೊ ಪರಿಸರ ಸಂರಕ್ಷಣಾ ಕಾಯ್ದೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸ್ಟಾಕ್ ಹೋಮ್ ನಲ್ಲಿ ನಡೆದಂತಹ ಸಂಯುಕ್ತ ರಾಷ್ಟ್ರಗಳ ಮಾನವ ಪರಿಸರ ಸಮ್ಮೇಳನದಲ್ಲಿ ತೆಗೆದುಕೊಳ್ಳಲಾದಂತಹ ತೀರ್ಮಾನಕ್ಕೆ ಅನುಗುಣವಾಗಿ ಜಾರಿಗೊಳಿಸಲಾಯಿತು. ಹಾಗೆಯೇ ಇದಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಸಾಂವಿಧಾನಿಕ ನಿಬಂಧನೆಗಳು ಕೂಡ ಇದೆ. ಸೊ ಪರಿಸರ ಸಂರಕ್ಷಣಾ ಅಧಿನಿಯಮವನ್ನ ಭಾರತೀಯ ಸಂವಿಧಾನದ ಇನ್ನೂರ ಐವತ್ತ ಮೂರನೇ ವಿಧಿಯ ಅಡಿಯಲ್ಲಿ ಜಾರಿಗೆ ತರಲಾಯಿತು. ಸೊ ಇದು ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನ ಜಾರಿಗೆ ತರುವಂತ ಕಾನೂನು ರಚನೆಗೆ ಅವಕಾಶ ಮಾಡಿಕೊಡುತ್ತದೆ ಈ ವಿಧಿ. ಸೊ ಅದರ ಅನುಸಾರ ಆರ್ಟಿಕಲ್ ಟೂ ಫಿಫ್ಟಿ ತ್ರೀಯ ಅನುಸಾರ ನಮ್ಮ ಭಾರತದಲ್ಲಿ ಪರಿಸರ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂತು. ಸೊ ಹಾಗೇನೆ ಸಂವಿಧಾನದ ನಲವತ್ತೆಂಟನೇ ವಿಧಿಯ ಪ್ರಕಾರ ಸೊ ರಾಜ್ಯವು ಪರಿಸರವನ್ನ ರಕ್ಷಿಸಲು ಮತ್ತು ಸುಧಾರಿಸಲು ಜೊತೆಗೆ ದೇಶದ ಅರಣ್ಯ ಮತ್ತು ವನ್ಯಜೀವಿಗಳನ್ನ ಸಂರಕ್ಷಿಸಲು ಪ್ರಯತ್ನಿಸಬೇಕು ಅಂತ ಹೇಳ್ತದೆ. ಸೊ ಸಂವಿಧಾನದ ನಲವತ್ತೆಂಟನೇ ವಿಧಿ ಏನ್ ಹೇಳ್ತದೆ ಅಂತ ಹೇಳಿದ್ರೆ, so it specifies that the state shall endeavour to protect and improve the environment and to safeguard the forest and wildlife of the country. ನಮ್ಮ ದೇಶದ ಅರಣ್ಯಗಳನ್ನ ರಕ್ಷಿಸಬೇಕು, ವನ್ಯಜೀವಿಗಳನ್ನ ರಕ್ಷಿಸಬೇಕು, ಬಯೋಡೈವರ್ಸಿಟಿಯನ್ನ ರಕ್ಷಿಸಬೇಕು ಅಂತೇಳಿ ಸಂವಿಧಾನದ ನಲವತ್ತೆಂಟನೇ ವಿಧಿ ಹೇಳ್ತದೆ. ಹಾಗೇನೆ ಸಂವಿಧಾನದ ಐವತ್ತೊಂದು ಎ ವಿಧಿಯ ಪ್ರಕಾರ ಪ್ರತಿಯೊಬ್ಬ ನಾಗರಿಕ ಕೂಡ ಪರಿಸರವನ್ನ ರಕ್ಷಿಸುವಂತ ಹೊಣೆಗಾರಿಕೆಯನ್ನ ಹೊಂದಿರ್ತಾನೆ. ಇದು ಮೂಲಭೂತ ಕರ್ತವ್ಯ ಕೂಡ ಹೌದು, ಪ್ರತಿಯೊಬ್ಬ ನಾಗರಿಕನ ಮೂಲಭೂತ ಕರ್ತವ್ಯ ಕೂಡ ಹೌದು according to article fifty one A. So ಹಾಗಾಗಿ ಈ ಎಲ್ಲ ಹಿನ್ನೆಲೆಯಿಂದಾಗಿ ಸಾವಿರದ ಒಂಬೈನೂರ ಎಂಬತ್ತಾರರ ಪರಿಸರ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂತು. ಸೊ ಈ ಅಧಿನಿಯಮ ಅಥವಾ ಶಾಸನ ವಾಯು, ಜಲ, ಮಣ್ಣು ಮತ್ತು ಶಬ್ದ ಸೇರಿದಂತೆ ಎಲ್ಲಾ ವಿಧದ ಮಾಲಿನ್ಯವನ್ನ ಉದ್ದೇಶಿಸಿದೆ ಹಾಗೂ ವಿವಿಧ ಕೇಂದ್ರ ಮತ್ತು ರಾಜ್ಯ ಪ್ರಾಧಿಕಾರಗಳ ಚಟುವಟಿಕೆಗಳನ್ನ ಸಮನ್ವಯಗೊಳಿಸುವಂತ ಗುರಿಯನ್ನು ಕೂಡ ಈ ಶಾಸನ ಒಳಗೊಂಡಿದೆ. ಸೊ ಇದರ ಪ್ರಮುಖ ಅಂಶಗಳನ್ನು ನಾವು ನೋಡೋದಾದ್ರೆ, Salient features of the Environment Protection Act. ಇಲ್ಲಿ ಇ ಪಿ ಎ ಅಂತ ಹೇಳಿದ್ರೆ Environment Protection Act. The central government shall have the power to take all such measures as it deems necessary to expedite uh, for the purpose of protecting and improving the quality of the environment in coordination with the state governments. So ರಾಜ್ಯ ಸರ್ಕಾರಗಳ ಜೊತೆಗೂಡಿ ಕೇಂದ್ರ ಸರ್ಕಾರ ಪರಿಸರಕ್ಕೆ ಸಂಬಂಧಪಟ್ಟಾಗೆ ಪರಿಸರವನ್ನು ಸಂರಕ್ಷಿಸುವ ಕುರಿತಾಗಿ ಎಲ್ಲಾ ಕಾರ್ಯಕ್ರಮಗಳನ್ನ ರೂಪಿಸುವಂತ ಹೆಚ್ಚಿನ ಅಧಿಕಾರವನ್ನ ಕೇಂದ್ರ ಸರ್ಕಾರ ಹೊಂದಿರುತ್ತದೆ. ಹಾಗೆಯೇ the central government is also empowered to plan and execute nation wide programme. So ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಾಗೆ ರಾಷ್ಟ್ರವ್ಯಾಪಿ ಕಾರ್ಯಕ್ರಮವನ್ನು ರೂಪಿಸುವಂತಹ ಅಧಿಕಾರ ಕೂಡ ಕೇಂದ್ರ ಸರ್ಕಾರಕ್ಕೆ ಇದೆ. ಹಾಗೆಯೇ lay down standards for the quality of environment. ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಾಗೆ ತನ್ನದೇ ಆದಂತಹ ಸ್ಟ್ಯಾಂಡರ್ಡ್ಸ್ ಗಳನ್ನ, ಪ್ರಮಾಣಗಳನ್ನ ನಿಗದಿಪಡಿಸುವಂತದ್ದು ಈ ಅಧಿಕಾರ ಕೂಡ ಇದೆ. ಹಾಗೆಯೇ to lay down standards for the emission or discharge of environmental pollutants from various sources. So ಪರಿಸರಕ್ಕೆ ಬಿಡುಗಡೆಯಾಗುವಂತಹ ಮಾಲಿನ್ಯಕಾರಕಗಳ ಪ್ರಮಾಣಗಳನ್ನ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾನದಂಡವನ್ನು ನಿಗದಿಪಡಿಸುವಂತಹ ಎಲ್ಲ ಅಧಿಕಾರಗಳನ್ನ ಪರಿಸರ ಸಂರಕ್ಷಣಾ ಕಾಯ್ದೆ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ. ಸೊ ನಿರ್ದಿಷ್ಟ ಭದ್ರತಾ ಕ್ರಮಗಳಿಗೆ ಒಳಪಟ್ಟಂತೆ ಕೆಲವು ಪ್ರದೇಶಗಳಲ್ಲಿ ಕೈಗಾರಿಕೆಗಳು, ಕಾರ್ಯಾಚರಣೆಗಳು ಅಥವಾ ಪ್ರತಿಕ್ರಿಯೆಗಳನ್ನ ನಡೆಸಲು ನಡೆಸದಂತೆ ನಿರ್ಬಂಧವನ್ನು ವಿಧಿಸುವಂತಹ ಅಧಿಕಾರ ಕೇಂದ್ರ ಸರ್ಕಾರದ ಬಳಿ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಕೇಂದ್ರ ಸರ್ಕಾರ ಅಧಿಕಾರಿಗಳನ್ನ ನೇಮಿಸಿ ಅವರಿಗೆ ಸಂಬಂಧಪಟ್ಟಂತ ಅಧಿಕಾರಗಳು ಮತ್ತು ಕಾರ್ಯಗಳನ್ನ ವಹಿಸಿಕೊಡಬಹುದು. ಸೊ ಈ ಕಾಯ್ದೆಯ ಪ್ರಕಾರ ಕೇಂದ್ರ ಸರ್ಕಾರಕ್ಕೆ ಯಾವುದೇ ಕೈಗಾರಿಕೆಯ ಕಾರ್ಯಾಚರಣೆ ಅಥವಾ ಪ್ರಕ್ರಿಯೆಯನ್ನ ಮುಚ್ಚುವಂತದ್ದು, ಅದನ್ನ ನಿಷೇಧಿಸುವಂತದ್ದು ಅಥವಾ ನಿಯಂತ್ರಿಸುವಂತ ಎಲ್ಲ ಅಧಿಕಾರ ಕೂಡ ಇದೆ. ಸೊ ಹಾಗೇನೆ ಈ ಕೇಂದ್ರ ಸರ್ಕಾರ ನೀಡುವಂತ ಸೂಚನೆ ಸಲಹೆಗಳನ್ನ, ಮಾರ್ಗಸೂಚಿಗಳನ್ನ ಪಾಲಿಸದೇ ಇದ್ದಂತ ಕಾರ್ಖಾನೆಗಳಿಗೆ ಅಥವಾ ಕೈಗಾರಿಕೆಗಳಿಗೆ ವಿದ್ಯುತ್, ನೀರು ಅಥವಾ ಇತರ ಸೇವೆಗಳ ಪೂರೈಕೆಯನ್ನ ನಿಲ್ಲಿಸುವಂತದ್ದು ಅಥವಾ ನಿಯಂತ್ರಿಸುವಂತ ಎಲ್ಲ ಅಧಿಕಾರ ಕೂಡ ಈ ಕಾಯ್ದೆ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ ಅಂತೇಳಿ. ಸೊ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆ ನಿಗದಿಪಡಿಸಿದಂತಹ ಮಾನದಂಡಗಳನ್ನ ಮೀರಿಸಿ ಮೀರಿಸಿ ಯಾವುದೇ ರೀತಿಯ ಪರಿಸರಕ್ಕೆ ಮಾಲಿನ್ಯಕಾರಕವಾದಂತಹ ವಸ್ತುಗಳನ್ನ, ರಾಸಾಯನಿಕಗಳನ್ನ ಬಿಡುಗಡೆ ಮಾಡಬಾರ್ದು ಅಥವಾ ಬಿಡುಗಡೆ ಮಾಡಲು ಅವಕಾಶ ನೀಡಬಾರ್ದು ಅಂತೇಳಿ ಈ ಶಾಸನ ಹೇಳ್ತದೆ. ಹಾಗೇನೆ ವಿಧಾನಾತ್ಮಕ ಭದ್ರತಾ ಕಾರ್ಯಕ್ರಮಗಳಿಗೆ ಅನುಸರಣ ಬಾಧ್ಯತೆ ಅಂತೇಳಿ compliance with the procedural safeguards. So ಕೇಂದ್ರ ಸರ್ಕಾರ ಅಥವಾ ಈ ಶಾಸನ ನಿಗದಿಪಡಿಸಿದಂತಹ ವಿಧಾನ ಮತ್ತು ಭದ್ರತಾ ಭದ್ರತಾ ಕ್ರಮಗಳಿಗೆ ಅನುಗುಣವಾಗಿಯೇ ಹೊರತು ಯಾವುದೇ ವ್ಯಕ್ತಿ ಅಪಾಯಕಾರಿ ವಸ್ತುಗಳನ್ನ ನಿಭಾಯಿಸಬಾರ್ದು ಅಥವಾ ನಿಭಾಯಿಸಲು ಕಾರಣವಾಗಬಾರ್ದು ಅಂತೇಳಿ ಕೂಡ ಈ ಶಾಸನ ಹೇಳ್ತದೆ. ಸೊ ಯಾವುದೇ ಒಂದು ಮಾಲಿನ್ಯಕಾರಕಗಳನ್ನ ನಾವು ಹ್ಯಾಂಡಲ್ ಮಾಡಬೇಕಿದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಇರಬೇಕು. ಸೊ ಅದರ ಅನುಗುಣವಾಗಿಯೇ ಅವೆಲ್ಲವನ್ನು ಕೂಡ ನಿರ್ವಹಿಸಬೇಕೇ ಹೊರತು ಅದಕ್ಕೆ ವಿರುದ್ಧವಾಗಿ ಯಾವುದನ್ನು ಕೂಡ ನಿರ್ವಹಿಸಬಾರದು ಅನ್ನೋದನ್ನ ಈ ಶಾಸನ ಹೇಳ್ತದೆ. ಪರಿಸರಕ್ಕೆ ಮಾರಕವಾಗಿರುವಂತಹ ಚಟುವಟಿಕೆಗಳು ಎಲ್ಲಿಯಾದ್ರೂ ಕಂಡು ಬಂದಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಅಥವಾ ಸಂಸ್ಥೆಗಳು ಯಾವುದೇ ಸ್ಥಳಕ್ಕೆ ಭೇಟಿ ನೀಡುವಂತಹ, ಪ್ರವೇಶ ನೀಡುವಂತ ಅಧಿಕಾರ ಹೊಂದಿದೆ ಅಂತೇಳಿ. ಹಾಗೆಯೇ ಈ ಕಾಯ್ದೆಯಲ್ಲಿ ನೀಡಲಾಗಿರುವಂತಹ ಆದೇಶಗಳು, ಅಧಿಸೂಚನೆಗಳು ಮತ್ತು ನಿರ್ದೇಶನಗಳ ಅನುಸರಣೆಯನ್ನ ಪರಿಶೀಲಿಸಲು ಎಷ್ಟರ ಮಟ್ಟಿಗೆ ಅನುಸರಣೆಯನ್ನ ಮಾಡ್ತಾರೆ ಆ ಅಧಿಕಾರ ಕೂಡ ಇದೆ. ಹಾಗೆಯೇ ಯಾವುದೇ ಉಪಕರಣ, ಕೈಗಾರಿಕಾ ಘಟಕ, ದಾಖಲೆ, ನೋಂದಣಿ ಪತ್ರ ಅಥವಾ ಅಪರಾಧಕ್ಕೆ ಸಂಬಂಧಪಟ್ಟಂತಹ ಸಾಕ್ಷ್ಯ ಒದಗಿಸಬಹುದಾದಂತಹ ಇತರೆ ವಸ್ತುಗಳನ್ನ ಪರಿಶೀಲಿಸಲು ಅಗತ್ಯ ಬಿದ್ದಂತ ಸಂದರ್ಭದಲ್ಲಿ ಅದನ್ನ ವಶಪಡಿಸಿಕೊಳ್ಳಲು ಕೂಡ ಈ ಪರಿಸರ ಸಂರಕ್ಷಣಾ ಅಧಿನಿಯಮ ಸರ್ಕಾರಕ್ಕೆ ವಿಶೇಷವಾದಂತಹ ಅಧಿಕಾರವನ್ನ ಕೊಡ್ತದೆ. So next, establishment of environmental laboratories. So ಈ ಪರಿಸರ ಸಂರಕ್ಷಣಾ ಕಾಯ್ದೆ ಕೆಲವೊಂದಿಷ್ಟು ಪರಿಸರಕ್ಕೆ ಸಂಬಂಧಪಟ್ಟಂತ ಪ್ರಯೋಗಾಲಯಗಳ ಸ್ಥಾಪನೆಗೆ ಕೂಡ ಕೇಂದ್ರ ಸರ್ಕಾರಕ್ಕೆ ಅವಕಾಶವನ್ನು ಕೊಟ್ಟಿದೆ. The central government, as per the act, it has right to establish environmental laboratories. It can recognise any laboratory or institute as environmental laboratories to carry out the functions entrusted such a laboratory. The central government is also entitled to make rules uh, specifying the functions of the uh, environmental laboratories. So ಪರಿಸರ ಪ್ರಯೋಗಾಲಯಗಳ ಸ್ಥಾಪನೆಗೆ ಈ ಸಂರಕ್ಷಣಾ ಕಾಯ್ದೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರವನ್ನು ಕೊಡ್ತದೆ. ಯಾವುದೇ ರೀತಿಯ ಪರಿಸರ ಪ್ರಯೋಗಗಳನ್ನ ಸ್ಥಾಪಿಸಬಹುದು. ಯಾವುದೇ ಪ್ರಯೋಗಾಲಯ ಅಥವಾ ಸಂಸ್ಥೆಯನ್ನ ಪರಿಸರ ಪ್ರಯೋಗಾಲಯವೆಂದು ಮಾನ್ಯತೆ ನೀಡುವಂತಹ ಅಧಿಕಾರ ಕೂಡ ಇದೆ. ಆ ಹಾಗೆಯೇ ಅಂತ ಪ್ರಯೋಗಾಲಯಕ್ಕೆ ವಹಿಸಲಾದಂತಹ ಕಾರ್ಯಗಳನ್ನ ನಿರ್ವಹಿಸಲು ಅವಕಾಶವನ್ನ ಕೊಡುವಂತದ್ದು. ಸೊ ಪರಿಸರ ಪ್ರಯೋಗಗಳ ಕಾರ್ಯಗಳನ್ನ ನಿರ್ದಿಷ್ಟಗೊಳಿಸುವಂತಹ ನಿಯಮಗಳನ್ನ ರೂಪಿಸುವಂತಹ ಅಧಿಕಾರ ಕೂಡ ಇದೆ. ಹಾಗೇನೆ ಈ ಕಾಯ್ದೆಯನ್ನ ಉಲ್ಲಂಘಿಸಿದಂತಹ ವ್ಯಕ್ತಿಗಳಿಗೆ ಅಥವಾ ಸಂಸ್ಥೆಗಳಿಗೆ ಶಿಕ್ಷೆಗಳನ್ನ ವಿಧಿಸುವಂತಹ ಅಧಿಕಾರ ಕೂಡ ಇದೆ. ಸೊ ಈ ಕಾಯ್ದೆಯ ಯಾವುದೇ ನಿಯಮಾವಳಿಗೆ ಅನುಸರಿಸದಿರುವುದು ಅಥವಾ ಅದಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವುದು ಅಪರಾಧವೆಂದು ಪರಿಗಣಿಸಲಾಗ್ತದೆ. ಸೊ ಈ ರೀತಿ ಅಪರಾಧವೆಂದು ಪರಿಗಣಿಸಲ್ಪಟ್ಟಂತಹ ಕಾರ್ಯಚಟುವಟಿಕೆಗಳಿಗೆ ಈ ಪರಿಸರ ಸಂರಕ್ಷಣಾ ಕಾಯ್ದೆಯಡಿ ಗರಿಷ್ಠ ಐದು ವರ್ಷಗಳವರೆಗೆ ಸೆರೆವಾಸ ಅಥವಾ ಒಂದು ಲಕ್ಷ ರೂಪಾಯಿವರೆಗೆ ದಂಡ ಅಥವಾ ಎರಡನ್ನು ಕೂಡ ವಿಧಿಸಬಹುದು. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್. ಪರಿಸರ ಸಂರಕ್ಷಣಾ ಕಾಯ್ದೆಯ ಅಡಿಯಲ್ಲಿ ಇದರಲ್ಲಿ ಉಲ್ಲಂಘನೆ ಆಗುವಂತಹ ಯಾವುದೇ ಅಪರಾಧಗಳಿಗೆ ಗರಿಷ್ಠ ಐದು ವರ್ಷಗಳವರೆಗೆ ಸೆರೆವಾಸ ಅಂದ್ರೆ ಜೈಲು ಅಥವಾ ಒಂದು ಲಕ್ಷ ರೂಪಾಯಿಯವರೆಗೆ ದಂಡ ಅಥವಾ ಎರಡನ್ನೂ ಕೂಡ ವಿಧಿಸಬಹುದು. ಸೆರೆವಾಸ ಮತ್ತು ದಂಡ ಎರಡನ್ನೂ ಕೂಡ ವಿಧಿಸುವಂತ ಅಧಿಕಾರ ಈ ಶಾಸನಕ್ಕೆ ಇದೆ, ಅಧಿನಿಯಮಕ್ಕೆ ಇದೆ ಅಂತ ಹೇಳ್ಬೋದು. ಸೊ ಈ ಕಾಯ್ದೆ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಸೊ ಯಾವುದೇ ಒಂದು ಕಂಪನಿ ಅಥವಾ ಕಾರ್ಖಾನೆ ಪರಿಸರಕ್ಕೆ ಸಂಬಂಧಪಟ್ಟಾಗೆ ಈ ಕಾಯ್ದೆಯನ್ನ ಉಲ್ಲಂಘಿಸುವ ರೀತಿಯಲ್ಲಿ ಯಾವುದೇ ರೀತಿಯ ಅಪರಾಧವನ್ನ ಎಸಗಿದಂತ ಸಂದರ್ಭದಲ್ಲಿ ಆ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಿದಂತ ಆ ವ್ಯಕ್ತಿಗಳು, ಜವಾಬ್ದಾರಿಯುತ ವ್ಯಕ್ತಿಗಳು ಯಾರು ಆ ಸ್ಥಾನದಲ್ಲಿದ್ದಾರೆ ಅವರು ತಪ್ಪಿತಸ್ಥರು ಅಂತೇಳಿ ಪರಿಗಣನೆಯನ್ನ ಮಾಡಲಾಗ್ತದೆ ಅಂತ ಹೇಳ್ತದೆ. ಸೊ ಇಷ್ಟು ಇದ್ರೂ ಕೂಡ ಈ ಕಾಯ್ದೆ ಕೆಲವೊಂದಿಷ್ಟು ದೋಷಗಳನ್ನ ಅಥವಾ ಅನಾನುಕೂಲತೆಗಳನ್ನ ಒಳಗೊಂಡಿದೆ. ಸೊ ನಾವು ಪ್ರಮುಖವಾಗಿರುವಂತಹ ಡ್ರಾಬ್ಯಾಕ್ಸ್ ಗಳನ್ನ ನಾವು ನೋಡಿದ್ರೆ, drawbacks of this Environment Protection Act.
So one of the drawback is complete centralisation of the act. So a potential drawback of this act uh, could be its centralisation. So while in such uh, powers are provided to the center and no powers to the state government. ಹೆಚ್ಚಿನ ಅಧಿಕಾರಗಳು ಇದು ಕೇಂದ್ರ ಸರ್ಕಾರದ ಬಳಿಯೇ ಇದೆ. ಕಾಯ್ದೆಯ ಸಂಪೂರ್ಣ ಕೇಂದ್ರೀಕರಣ. ಸೊ ಇದು ಇದರ ಪ್ರಮುಖವಾಗಿರುವಂತಹ ದೋಷ. ಸೊ ಹೆಚ್ಚಿನ ಅಧಿಕಾರಗಳು ಕೇಂದ್ರ ಸರ್ಕಾರದ ಬಳಿ ಇದೆ, ಆದರೆ ರಾಜ್ಯ ಸರ್ಕಾರಗಳಿಗೆ ಕೆಲವು ಸೀಮಿತ ಅಧಿಕಾರಗಳನ್ನು ಮಾತ್ರ ನೀಡಲಾಗಿದೆ. ಹಾಗೆಯೇ ಇನ್ನೊಂದು drawback, no public participation. The act says nothing about public participation with respect to environment protection. ಇದರಲ್ಲಿ ಹೆಚ್ಚಿನ ಸಾರ್ವಜನಿಕರ ಭಾಗವಹಿಸುವಿಕೆ ಇಲ್ಲ ಅಂತೇಳಿ ಆ, ಹೇಳಲಾಗ್ತದೆ. ಆ, ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಾಗೆ ಆ, ಸಾರ್ವಜನಿಕರ ಭಾಗವಹಿಸುವಿಕೆಯ ಬಗ್ಗೆ ಕಾಯ್ದೆಯಲ್ಲಿ ಏನು ಕೂಡ ಹೇಳಿಲ್ಲ. ಆ, ಹಾಗೇನೆ ಪರಿಸರ ಸಂರಕ್ಷಣೆಯಲ್ಲಿ ನಾಗರಿಕರನ್ನ ಭಾಗಿಯಾಗಿಸುವಂತದ್ದು ಆ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗ್ತದೆ. ಹಾಗಾಗಿ ಇದರ ಬಗ್ಗೆ ಈ ಕಾಯ್ದೆಯಲ್ಲಿ ಹೆಚ್ಚಾಗಿ ಎಲ್ಲೂ ಕೂಡ ಹೇಳಿಲ್ಲ ಅಂತ ಹೇಳ್ಬೋದು. The act does not address modern concepts of pollution such as noise pollution, overburdened transport system and radiation waves, which are also an important cause for the uh, deteriorating environment. So ಇಲ್ಲಿ ಮಾಡರ್ನ್ ಪೊಲ್ಯೂಟೆಂಟ್ಸ್ ಗಳ ಬಗ್ಗೆ ಆ, ತುಂಬಾ ಹೆಚ್ಚಾಗಿ ಎಲ್ಲೂ ಕೂಡ ಹೇಳಿಲ್ಲ. ಆ, ಶಬ್ದ ಮಾಲಿನ್ಯದ ಬಗ್ಗೆ ಕೂಡ ಹೆಚ್ಚು ಹೇಳಿಲ್ಲ. ಓವರ್ ಬರ್ಡನ್ಡ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ನ ಬಗ್ಗೆ ಕೂಡ ಹೇಳಿಲ್ಲ. ಹಾಗೇನೆ ರೇಡಿಯೇಷನ್ ಪೊಲ್ಯೂಷನ್ ಬಗ್ಗೆ ಕೂಡ ಈ ಕಾಯ್ದೆಯಲ್ಲಿ ಹೇಳಿಲ್ಲದಿರೋದ್ರಿಂದ ಇದು ಕೂಡ ಒಂದು ಮೈನ್ ಆದಂತಹ ಡ್ರಾಬ್ಯಾಕ್ ಅಂತ ಹೇಳ್ಬೋದು. ಇವು ಇದರ ಪ್ರಮುಖವಾಗಿರುವಂತಹ ಅನಾನುಕೂಲಗಳು. ಸೊ ಈ ಕಾಯ್ದೆ ಬಂದ ನಂತರ ಒಂದಷ್ಟು ಪ್ರಾಧಿಕಾರಗಳನ್ನ, ಆ, ನ್ಯಾಯಾಧಿಕರಣಗಳನ್ನ ರಚಿಸಲಾಯಿತು. ಅವುಗಳಲ್ಲಿ ಕೆಲವೊಂದಿಷ್ಟುಗಳಲ್ಲಿ ಕೊಟ್ಟಿದ್ದೇವೆ ನೋಡಿ. ಸೊ ಈ ಕಾಯ್ದೆಯ ಪ್ರಕಾರ ರಚನೆಯಾದಂತಹ ಒಂದು ಪ್ರಾಧಿಕಾರ ಅಂತ ಹೇಳಿದ್ರೆ National Environment Appellate Authority, N E A A ಅಂತೇಳಿ, ಅಂಡ್ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್, ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣ ಅಥವಾ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯನ್ನ ಈ ಕಾಯ್ದೆಯ ಪ್ರಕಾರ ಜಾರಿಗೊಳಿಸಲಾಯಿತು. ಸೊ ಎರಡು ಪ್ರಾಧಿಕಾರಗಳನ್ನ ಜಾರಿಗೊಳಿಸಲಾಯಿತು, ರಾಷ್ಟ್ರೀಯ ಪರಿಸರ ಮೇಲ್ಮನವಿ ಪಾ- ಪ್ರಾಧಿಕಾರ ಮತ್ತು ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ. ಇದು ಪ್ರಮುಖವಾಗಿರುವಂತಹ ವಿಚಾರ. ಪರೀಕ್ಷೆಯಲ್ಲಿ ಪ್ರಶ್ನೆ ಬರಬಹುದು. ಸೊ ಅಲ್ಲಿ ನಿಮಗೆ ಇದನ್ನ ಆಪ್ಷನ್ಸ್ ಗಳಾಗಿ ಕೊಡಬಹುದು. ಸೊ ಅದನ್ನ ನೋಡ್ಕೊಳ್ಳಿ. So National Environment Appellate Authority, so it was established by the central government under the National Environment Appellate Authority Act nineteen ninety seven. ಇದರ ಪ್ರಕಾರ ಜಾರಿಗೆ ತ- ತರಲಾಯಿತು. ರಾಷ್ಟ್ರೀಯ ಪರಿಸರ ಮೇಲ್ಮನವಿ ಪಾ- ಪ್ರಾಧಿಕಾರವನ್ನು ಕೇಂದ್ರ ಸರ್ಕಾರ ರಾಷ್ಟ್ರೀಯ ಪರಿಸರ ಮೇಲ್ಮನವಿ ಪ್ರಾಧಿಕಾರ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೇಳರ ಅಡಿಯಲ್ಲಿ ಸ್ಥಾಪನೆಯನ್ನ ಮಾಡಿತು. ಸೊ ಹಾಗೇನೆ ಈ N E A, National Environment Appellate Authority, was established to hear appeals regarding the restriction of areas in which any industry, processes or operations shall be or shall not be carried out subject to certain safeguards under the Environment Protection Act nineteen eighty-six. So ಆದ್ರೆ ಈ ಎನ್ ಇ ಎ ರಾಷ್ಟ್ರೀಯ ಪರಿಸರ ಮೇಲ್ಮನವಿ ಪ್ರಾಧಿಕಾರ ಅಷ್ಟೊಂದು ಪರಿಣಾಮಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸದೇ ಇದ್ದಂತ ಪರಿಣಾಮ ಆ, ಇದಕ್ಕೆ ಸಂಬಂಧಪಟ್ಟಾಗೆ ಪರಿಸರಕ್ಕೆ ಸಂಬಂಧಪಟ್ಟಂತ ಪ್ರಕರಣಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ನಿರ್ವಹಿಸುವಂತಹ ಸಂಸ್ಥೆ ಅಗತ್ಯ ಇದೆ ಅಂತೇಳಿ ಅನಿಸ್ತು. ಸೊ ಅದರ ಫಲವಾಗಿ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯನ್ನ ಎರಡ್ ಸಾವಿರದ ಹತ್ತರಲ್ಲಿ ಸ್ಥಾಪನೆ ಮಾಡಲಾಯಿತು. ಆ, ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಎರಡ್ ಸಾವಿರದ ಹತ್ತರಲ್ಲಿ ಸ್ಥಾಪನೆಗೊಂಡಂತದ್ದು.
ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅಂತೇಳಿ ಕರೀತೇವೆ. ಎರಡ್ ಸಾವಿರದ ಹತ್ತರಲ್ಲಿ ಈ ಒಂದು ಪ್ರಾಧಿಕಾರವನ್ನ ಅಥವಾ ನ್ಯಾಯಮಂಡಳಿಯನ್ನ ಸ್ಥಾಪನೆ ಮಾಡಲಾಯಿತು. ಸೊ ಇದು ಈಗ ಕೂಡ ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಂತ ಪ್ರಕರಣಗಳನ್ನ ಪರಿಣಾಮಕಾರಿಯಾಗಿ ಬಗೆಹರಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ಇವಿಷ್ಟು ವಿಚಾರಗಳು ಪರಿಸರ ಸಂರಕ್ಷಣಾ ಕಾಯ್ದೆ ಬಗ್ಗೆ. ಸೊ ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋಗೋಣ. ನೋಡಿ, the Environment Protection Act nineteen eighty six was enacted following which major event ಅಂತೇಳಿ. ಸೊ ಸಾವಿರದ ಒಂಬೈನೂರ ಎಂಬತ್ತಾರರ ಪರಿಸರ ಸಂರಕ್ಷಣಾ ಕಾಯ್ದೆಯನ್ನ ಯಾವ ದುರ್ಘಟನೆಯ ಪರಿಣಾಮವಾಗಿ ತಕ್ಷಣದಲ್ಲಿ ಜಾರಿಗೆ ತರಲಾಯಿತು ಅಂತೇಳಿ ಕೇಳಿದರೆ, ಸೊ ಈಗಾಗಲೇ ನಾನು ಆರಂಭದಲ್ಲಿ ಡಿಸ್ಕಸ್ ಮಾಡಿದೆ. ಸೊ ಈ ಒಂದು ಪರಿಸರ ಸಂರಕ್ಷಣಾ ಕಾಯ್ದೆಯನ್ನ ಜಾರಿಗೊಳ್ಳಿಕ್ಕೆ ತಕ್ಷಣಕ್ಕೆ ಕಾರಣ ಆದಂತಹ ಒಂದು ದುರ್ಘಟನೆ ಅಂತ ಹೇಳಿದ್ರೆ ಅದು ಮಧ್ಯಪ್ರದೇಶದ ಭೋಪಾಲ್ ಅನಿಲ ದುರಂತ ಅಂತ ಹೇಳಬಹುದು. The Bhopal gas tragedy, option B ಇದಕ್ಕೆ ಸರಿಯಾದಂತ ಉತ್ತರ. ಸೊ ಭೋಪಾಲ್ ಅನಿಲ ದುರಂತದ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ, ಹಾಗಾಗಿ ಆಪ್ಷನ್ ಬಿ ಇದಕ್ಕೆ ಸರಿಯಾದಂತ ಉತ್ತರ. Next, the term hazardous substances is defined in which section of the Environment Protection Act nineteen eighty six? So ಈ ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹಜಾರ್ಡಸ್ ಸಬ್ಸ್ಟೆನ್ಸಸ್ ಅಂತೇಳಿ, ಅಂದ್ರೆ ಹಾನಿಕಾರಕ ವಸ್ತುಗಳು, ಹಾನಿಕಾರಕ ಪದಾರ್ಥಗಳು ಅಂತೇಳಿ ಒಂದು ಟರ್ಮ್ ಅನ್ನ ಯೂಸ್ ಮಾಡ್ತಾರೆ. ಸೊ ಅದು ಯಾವ ಸೆಕ್ಷನ್ ನ ಪ್ರಕಾರ ಇದೆ? ಸೊ ಈ ಹಜಾರ್ಡಸ್ ಸಬ್ಸ್ಟೆನ್ಸಸ್ ಅಥವಾ ಹಾನಿಕಾರಕ ಪದಾರ್ಥಗಳ ಬಗ್ಗೆ ಈ ಪರಿಸರ ಸಂರಕ್ಷಣಾ ಕಾಯ್ದೆಯ ಸೆಕ್ಷನ್ ಟೂ ಎಚ್, ಸೆಕ್ಷನ್ ಎರಡು ಎಚ್ ನಲ್ಲಿ ಸೊ ಅಲ್ಲಿ ವಿವರವಾಗಿ ಅದರ ಬಗ್ಗೆ ಹೇಳ್ತಾರೆ. ಸೊ ಹಾಗಾಗಿ section two H. So this section provides legal definition for hazardous substance. ಮುಂದಿನ ಪ್ರಶ್ನೆ, who is empowered to act to take measures to protect and improve the environment? So ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಈ ಶಾಸನಗಳನ್ನ ಅಥವಾ ಯೋಜನೆಗಳನ್ನ ಮಾಡುವಂತ ಅಧಿಕಾರವನ್ನ ಯಾರು ಹೊಂದಿರ್ತಾರೆ ಅಂತೇಳಿ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಆ, ಇದಕ್ಕೆ ಸರಿಯಾದಂತ ಉತ್ತರ ಕೇಂದ್ರ ಸರ್ಕಾರ, the central government. So ಈ ಪರಿಸರ ಸಂರಕ್ಷಣಾ ಕಾಯ್ದೆ ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಅಧಿಕಾರವನ್ನ ಕೊಟ್ಟಿದೆ. ಸೊ ರಾಜ್ಯಗಳ ಜೊತೆಗೂಡಿ ಯೋಜನೆಗಳನ್ನ ರೂಪಿಸುವಂತ ಒಂದು ಪ್ರಾವಿಷನ್ ಕೂಡ ಇದೆ. ಹಾಗಾಗಿ ಹೆಚ್ಚಿನ ಅಧಿಕಾರ ಇರುವಂತದ್ದು ಕೇಂದ್ರ ಸರ್ಕಾರಕ್ಕೆ, central government, option B. Section three of the act gives the central government broad powers to take necessary measures. Next ಪ್ರಶ್ನೆ, the Environment Protection Act E P A was enacted in the year. ಪರಿಸರ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದಂತಹ ವರ್ಷ ಸಾವಿರದ ಒಂಬೈನೂರ ಎಂಬತ್ತ ಆರು, option C. Next, the E P A Environment Protection Act nineteen eighty six was enacted under which article of the Indian Constitution? ನಾನು ಪ್ರಾರಂಭದಲ್ಲೇ ಡಿಸ್ಕಸ್ ಮಾಡಿದ್ದೇನೆ. ಸಂವಿಧಾನದ ಇನ್ನೂರ ಐವತ್ತ ಮೂರನೇ ವಿಧಿಯ ಪ್ರಕಾರ ಈ ಪರಿಸರ ಸಂರಕ್ಷಣಾ ಅಧಿನಿಯಮವನ್ನು ಭಾರತ ಸರ್ಕಾರ ಜಾರಿಗೆ ತಂದಿದೆ. ಹಾಗಾಗಿ ಆಪ್ಷನ್ ಬಿ ಇದಕ್ಕೆ ಸರಿಯಾದಂತ ಉತ್ತರ. Next, the main purpose of the Environmental Protection Act nineteen eighty six is. So ಪರಿಸರ ಸಂರಕ್ಷಣಾ ಕಾಯ್ದೆಯ ಪ್ರಮುಖ ಉದ್ದೇಶ ಏನು ಅಂತೇಳಿ ಇಲ್ಲಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. Protecting only forest, protecting only wildlife, And option C, protecting and improving the quality of the environment, none of the above ಅಂತೇಳಿ. ಸೊ ಈ ಪರಿಸರ ಸಂರಕ್ಷಣಾ ಕಾಯ್ದೆಯ ಪ್ರಮುಖವಾಗಿರುವಂತಹ ಉದ್ದೇಶವೇ ನಮ್ಮ ಪರಿಸರವನ್ನ ಸಮಗ್ರವಾಗಿ ರಕ್ಷಿಸುವಂತದ್ದು. ಸೊ ಪರಿಸರ ಸಂರಕ್ಷಣಾ ಕಾಯ್ದೆ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಆ, ನಾವು ನಮ್ಮ ಪರಿಸರವನ್ನ ಎಲ್ಲಾ ರೀತಿಯಿಂದ ಕೂಡ ರಕ್ಷಣೆ ಮಾಡಬೇಕು, ಸಂರಕ್ಷಿಸಬೇಕು ಅಂತೇಳಿ, ಆ, ಸಮಗ್ರವಾಗಿ ರಕ್ಷಿಸಬೇಕು ಅಂತ ಹೇಳ್ತದೆ. Protecting and improving the quality of the environment. ಹಾಗಾಗಿ ಇದಕ್ಕೆ ಸರಿಯಾದಂತ ಉತ್ತರ option C. Next question, which of the following powers is given to the central government under Environment Protection Act nineteen eighty six? ಇಲ್ಲಿ ಆಯ್ಕೆಗಳನ್ನು ನೋಡಿ. ಸೊ ಈ ಕೆಳಗಿನವುಗಳಲ್ಲಿ ಯಾವ ಅಧಿಕಾರವನ್ನ ಕೇಂದ್ರ ಸರ್ಕಾರಕ್ಕೆ ಪರಿಸರ ಸಂರಕ್ಷಣಾ ಕಾಯ್ದೆ ನೀಡಿದೆ ಅಂತೇಳಿ ಇಲ್ಲಿ ಆಯ್ಕೆಗಳು ನೋಡಿ. To set standards for the discharge of pollutants, ಮಲಿನ ಮಲಿನಕಾರಕಗಳ ಹೊರಸೂಸುವಿಕೆ ಅಥವಾ ವಿಸರ್ಜನೆಗೆ ಆ, ನಿರ್ದಿಷ್ಟವಾದಂತಹ ಆ, ಪ್ರಮಾಣಗಳನ್ನು ನಿಗದಿಪಡಿಸುವಂತದ್ದು. To regulate industrial operations in certain areas, so ನಿರ್ದಿಷ್ಟ ಪ್ರದೇಶಗಳಲ್ಲಿ ಕಾರ್ಖಾನೆಗಳ ಅಥವಾ ಕೈಗಾರಿಕೆಗಳ ಆ, ಕಾರ್ಯಚಟುವಟಿಕೆಯನ್ನ ನಿಯಂತ್ರಿಸುವಂತದ್ದು. ಆ, ಹಾಗೆಯೇ to establish environmental laboratories, so ಪರಿಸರಕ್ಕೆ ಸಂಬಂಧಪಟ್ಟಂತ ಪ್ರಯೋಗಾಲಯಗಳನ್ನ ಸ್ಥಾಪಿಸುವಂತದ್ದು. All of the above. So ಎಲ್ಲವೂ ಕೂಡ ಆ, ಕೇಂದ್ರ ಸರ್ಕಾರಕ್ಕೆ ಪರಿಸರ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಮಾಡಬಹುದು. ಈ ಎಲ್ಲ ಅಧಿಕಾರಗಳನ್ನ ಪರಿಸರ ಸಂರಕ್ಷಣಾ ಕಾಯ್ದೆ ಕೊಟ್ಟಿದೆ, ಇದರ ಪ್ರಕಾರ ಮಾಡಬಹುದು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಲ್ ಆಫ್ the above. ಮುಂದಿನ ಪ್ರಶ್ನೆ ನೋಡಿ. Under the E P A, Environment Protection Act, handling of hazardous substances is permitted only. So ಈ ಪರಿಸರ ಸಂರಕ್ಷಣಾ ಕಾಯ್ದೆಯ ಪ್ರಕಾರ ಹಾನಿಕಾರಕ ಪದಾರ್ಥಗಳನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತೇಳಿ. ಸೊ ವಿದೌಟ್ ಎನಿ ರೆಸ್ಟ್ರಿಕ್ಷನ್ಸ್ ಆ ತರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. As per prescribed procedure and safeguards. So ಯಾವಾಗಲೂ ಹಾನಿಕಾರಕ ಪದಾರ್ಥಗಳು ಅಥವಾ ಹಜಾರ್ಡಸ್ ಸಬ್ಸ್ಟೆನ್ಸಸ್ ಅನ್ನ ನಿರ್ವಹಿಸ್ ನಿರ್ವಹಣೆ ಮಾಡುವಂತ ಸಂದರ್ಭದಲ್ಲಿ, ಅದನ್ನ ಹ್ಯಾಂಡಲ್ ಮಾಡುವಂತ ಸಂದರ್ಭದಲ್ಲಿ, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಶಾಸನ ಅಥವಾ ಅಧಿನಿಯಮ ಆ, ಹೇಳಿದಂತಹ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಗಳನ್ನ ಫಾಲೋ ಮಾಡಬೇಕು. ಅದಕ್ಕೆ ಸಂಬಂಧ ಸೇಫ್ಟಿ ಮೆಜರ್ಸ್ ಗಳನ್ನ ತಗೊಂಡು ಅದನ್ನ ಹ್ಯಾಂಡಲ್ ಮಾಡಬೇಕು ಅಂತೇಳಿ ಈ ಪರಿಸರ ಸಂರಕ್ಷಣಾ ಕಾಯ್ದೆ ಹೇಳಿದೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ option B, as per the prescribed procedure and safeguards. Next question number nine, penalty for violation of provisions may include. So ಈ ಪರಿಸರ ಸಂರಕ್ಷಣಾ ಕಾಯ್ದೆಯ ಉಲ್ಲಂಘನೆಗೆ ಯಾವ ರೀತಿ ಶಿಕ್ಷೆ ಇರ್ತದೆ, ಆ, ಈ ಶಿ- ಶಿಕ್ಷೆ ಇದನ್ನ ಒಳಗೊಂಡಿದೆ ಅಂತೇಳಿ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಸೊ ಈಗಾಗಲೇ ಡಿಸ್ಕಸ್ ಮಾಡಿದಾಗೆ ಈ ಪರಿಸರ ಸಂರಕ್ಷಣಾ ಕಾಯ್ದೆಯನ್ನ ಉಲ್ಲಂಘಿಸಿದಂತಹ ಆ, ವ್ಯಕ್ತಿಗಳಿಗೆ ಅಥವಾ ಸಂಸ್ಥೆಗಳಿಗೆ imprisonment up to five years, ಐದು ವರ್ಷಗಳವರೆಗೆ ಜೈಲುವಾಸದ ಶಿಕ್ಷೆಯನ್ನು ಕೊಡಬಹುದು. ಹಾಗೆಯೇ ಒಂದು ಲಕ್ಷದವರೆಗೆ ದಂಡವನ್ನ ವಿಧಿಸುವಂತ ಅಧಿಕಾರ ಕೂಡ ಇದೆ. ಹಾಗೆಯೇ ಎರಡನ್ನೂ ಕೂಡ ವಿಧಿಸುವಂತ ಅಧಿಕಾರ ಕೂಡ ಇದೆ. ಜೈಲು ಮತ್ತು ಐದು ವರ್ಷ ಜೈಲು ಮತ್ತು ಒಂದು ಲಕ್ಷ ರೂಪಾಯಿ ದಂಡ ಎರಡನ್ನೂ ಕೂಡ ವಿಧಿಸುವಂತ ಅವಕಾಶ ಕೂಡ ಇದೆ. ಹಾಗಾಗಿ ಆಪ್ಷನ್ ಡಿ ಇದಕ್ಕೆ ಸರಿಯಾದಂತ ಉತ್ತರ. Next question, who can file a complaint regarding offences under E P A? So ಪರಿಸರ ಸಂರಕ್ಷಣಾ ಕಾಯ್ದೆಯ ಉಲ್ಲಂಘನೆಯ ಬಗ್ಗೆ ಯಾರು ದೂರನ್ನ ನೀಡಬಹುದು ಅಂತೇಳಿ. ಸೊ ಇಲ್ಲಿ ನೋಡಿ ಆಯ್ಕೆಗಳು: only the Supreme Court, central government or its authorised authority, any person after giving sixty day notice.
ಆ, ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು ಇದಕ್ಕೆ ಇದನ್ನ ಉಲ್ಲಂಘಿಸಿದಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಾಗೆ ಕೇಂದ್ರ ಸರ್ಕಾರ ಅಥವಾ ಅದರ ಅಧಿಕೃತ ಪ್ರಾಧಿಕಾರಗಳು ಅಥವಾ ಎನಿ ಪರ್ಸನ್, ಯಾವುದೇ ಒಬ್ಬ ಗಿವಿಂಗ್ ಸಿಕ್ಸ್ಟಿ ಡೇ ನೋಟಿಸ್, ಅರವತ್ತು ದಿನಗಳ ಮೊದಲು ನೋಟಿಸ್ ಅನ್ನು ಕೊಟ್ಟು ಆ ಯಾರು ಕೂಡ ಅದಕ್ಕೆ ಸಂಬಂಧಪಟ್ಟಾಗೆ ದೂರನ್ನ ದಾಖಲಿಸಬಹುದು. So next question, National Green Tribunal was established in. ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣ ಅಥವಾ ರಾಷ್ಟ್ರೀಯ ಹಸಿರು ನ್ಯಾಯ ಮಂಡಳಿಯನ್ನ ಆ, ಸ್ಥಾಪನೆ ಮಾಡಿದಂತ ವರ್ಷ, ಸ್ಥಾಪಿಸಿದ ವರ್ಷ. ಸೊ ಎರಡ್ ಸಾವಿರದ ಹತ್ತರಲ್ಲಿ ಈ ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣವನ್ನ ಆ, ಸ್ಥಾಪನೆ ಮಾಡಲಾಯಿತು. ಹಾಗಾಗಿ ಆಪ್ಷನ್ ಡಿ ಇದಕ್ಕೆ ಸರಿಯಾದಂತ ಉತ್ತರ. ಸೊ ಇವಿಷ್ಟು ವಿಚಾರಗಳು ಪರಿಸರ ಸಂರಕ್ಷಣಾ ಕಾಯ್ದೆಯ ಬಗ್ಗೆ. ಸೊ ನಾನಿಲ್ಲಿ ಪ್ರೆಸೆಂಟ್ ಮಾಡಿದಂತ ಸ್ಲೈಡ್ ಗಳನ್ನ ಪಿ ಡಿ ಎಫ್ ರೂಪದಲ್ಲಿ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತೇನೆ. ಸೊ ನೀವು ಅದನ್ನ ಆ, ನೋಡ್ಬೋದು. ಟೆಲಿಗ್ರಾಮ್ ಚಾನಲ್ ಆ ಲಿಂಕ್ ಅನ್ನು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಇದರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಬಹುದು. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ನ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೇನೆ. Thank you, ನಮಸ್ತೆ.